ಇಂದಿನ ಈ ಪಾಠದಲ್ಲಿ ಅಂದರೆ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನದಲ್ಲಿ ಮುಖ್ಯವಾಗಿ ಬೆಳಕಿನ ಗುಣಗಳು ಅಂದರೆ ಬೆಳಕು ನೇರ ಪಥದಲ್ಲಿ ಚಲಿಸುತ್ತದೆ, ಬೆಳಕು ನಿರ್ವಾತದಲ್ಲಿ ಗರಿಷ್ಠ ವೇಗದಲ್ಲಿ ಚಲಿಸುತ್ತದೆ, ಬೆಳಕು ಪಾರದರ್ಶಕ ವಸ್ತುವಿನ ಮೂಲಕ ಹಾದು ಹೋಗುತ್ತದೆ, ಹಾಗೆ ಬೆಳಕು ಅಪಾರದರ್ಶಕ ವಸ್ತುವಿನ ನೆರಳನ್ನು ಉಂಟು ಮಾಡುತ್ತದೆ. ಜೊತೆಗೆ ಬೆಳಕು ವಸ್ತುವಿನ ಮೇಲೆ ಬಿದ್ದಾಗ ವಸ್ತುವಿನಿಂದ ಪ್ರತಿಫಲಿಸಬಹುದು, ವಕ್ರೀಭವನಗೊಳ್ಳಬಹುದು ಅಥವಾ ಹೀರಿಕೊಳ್ಳಲು ಬಹುದು ಅಂತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ನೋಡಿ, ಸುಮಾರು ಇಲ್ಲಿ ಏನು ಹೇಳ್ತದ, ಬೆಳಕಿನ ಗುಣಗಳನ್ನು ನೋಡಿದಾಗ ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತೆ ಅಂತೂ ಕೂಡ ಹೇಳ್ಬೋದು ನಾವು, ನೇರ ಪಥದಲ್ಲಿ ಅಂತ ಹೇಳ್ತೀವಿ. ಈಗ ಒಂದು ಐದನೇ ತರಗತಿ ಇಲ್ಲೊಂದು ಎಕ್ಸ್ಪೆರಿಮೆಂಟ್ ಇದೆ. ಹಾಗೆ ನಿರ್ವಾತದಲ್ಲಿ ಏನಾಗುತ್ತೆ, ಗರಿಷ್ಠ ವೇಗದಲ್ಲಿ ಚಲಿಸ್ತದೆ, ಅಂದರೆ ಯಾವುದೇ ರೀತಿ ಒಂದು ವೇಗ ಇರಲ್ಲ ಅಂತ. ನೆಕ್ಸ್ಟ್ ನೋಡಿ, ಬೆಳಕಿನ ಪ್ರತಿಫಲನ ಅಂದ್ರೆ ಅಲ್ಲಿ ಕೆಲವೊಂದಿಷ್ಟು ಲಕ್ಷಣಗಳನ್ನ ಕಾಣ್ತೀವಿ. ವಸ್ತುವಿನ ಮೇಲೆ ಬಿದ್ದ ಬೆಳಕು ಮರಳಿ ಬರುವ ವಿದ್ಯಮಾನಕ್ಕೆ ನಾವು ಪ್ರತಿಫಲನ ಅಂತ ಹೇಳ್ತೀವಿ. ಪ್ರತಿಫಲಿಸುವ ಮೇಲ್ಮೈನ ಸ್ವಭಾವವು ಪ್ರತಿಫಲನದ ವಿಧಾನವನ್ನು ನಿರ್ಧಾರ ಮಾಡುತ್ತೆ. ಒರಟಾದ ಮೇಲ್ಮೈನಿಂದ ಉಂಟಾಗುವ ಪ್ರತಿಫಲನ ಏನಾಗಿರ್ತದೆ, ಅನಿಯತವಾಗಿರ್ತದೆ. ನಯವಾದ ಮೇಲ್ಮೈನಿಂದ ನಿಯತ ಪ್ರತಿಫಲನ ಉಂಟಾಗತ್ತೆ. ನಯವಾದ ಮೇಲ್ಮೈನಿಂದ ಉಂಟಾದ ಪ್ರತಿಫಲನವು ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಉದಾಹರಣೆಗೆ ದರ್ಪಣಗಳನ್ನು ತೆಗೆದುಕೊಂಡಾಗ. ಇನ್ನು ಪ್ರತಿಫಲನ ನಿಯಮಗಳದಾವ ಎರಡು. ಒಂದನೇ ನಿಯಮ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಎರಡನೇದು, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತವೆ ಅಂತಕ್ಕಂಥ ಕಾಣ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ಬರ್ತಕ್ಕಂಥ ದರ್ಪಣಗಳು ಅಂತದ. ಈ ದರ್ಪಣಗಳಲ್ಲಿ ಮುಖ್ಯವಾಗಿ ನೋಡಿ, ದರ್ಪಣ ಅಂದ್ರೇನು, ಸತ್ಯ ಪ್ರತಿಬಿಂಬ ಅಂದ್ರೇನು, ಮಿಥ್ಯ ಪ್ರತಿಬಿಂಬ ಅಂದ್ರೇನಂತೇಳಿ. ಮೆರಗುಗೊಳಿಸಿದ ಮೇಲ್ಮೈ ಹೊಂದಿರುವ ವಸ್ತುಗಳಿಗೆ ನಾವು ದರ್ಪಣಗಳು ಅಂತ ಹೇಳ್ತೀವಿ. ಹಾಗೆ ದರ್ಪಣಗಳು ಪ್ರತಿಬಿಂಬಗಳನ್ನು ಉಂಟು ಮಾಡ್ತವೆ. ದರ್ಪಣಗಳಿಂದ ಉಂಟಾಗುವ ಪ್ರತಿಬಿಂಬವನ್ನು ಪರದೆಯ ಮೇಲೆ ಪಡೆಯಬಹುದಾದರೆ ಅಂಥ ಪ್ರತಿಬಿಂಬಗಳಿಗೆ ನಾವು ಸತ್ಯ ಪ್ರತಿಬಿಂಬಗಳು ಅಂತ ಹೇಳ್ತೀವಿ. ಅದೇ ಪರದೆಯ ಮೇಲೆ ಹಿಡಿಯಲು ಸಾಧ್ಯವಿರದಿದ್ದರೆ ಮಿಥ್ಯ ಪ್ರತಿಬಿಂಬಗಳು ಅಂತ ಹೇಳ್ತೀವಿ. ಹಾಗಾಗಿ ದರ್ಪಣಗಳನ್ನು ಪ್ರಧಾನವಾಗಿ ಸಮತಲ ದರ್ಪಣ ಮತ್ತು ಗೋಳೀಯ ದರ್ಪಣ ಅಂತೇಳಿ ಎರಡು ರೀತಿ ವಿಂಗಡಣೆ ಮಾಡಲಾಗಿದೆ. ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬಗಳ ಸ್ವಭಾವಗಳನ್ನು ನೋಡಿದಾಗ ಸಮತಲ ದರ್ಪಣದಲ್ಲಿ ಉಂಟಾದ ಪ್ರತಿಬಿಂಬವು ಯಾವಾಗಲೂ ಮಿಥ್ಯಾ ಮತ್ತು ನೇರವಾಗಿರ್ತದೆ. ಹಾಗೆ ಪ್ರತಿಬಿಂಬದ ಗಾತ್ರವು ಏನಾಗಿರ್ತದೆ, ವಸ್ತುವಿನ ಗಾತ್ರಕ್ಕೆ ಸಮನಾಗಿರ್ತದೆ.
ವಸ್ತುವು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿರ್ತದೋ ಅಷ್ಟೇ ದೂರದಲ್ಲಿ ದರ್ಪಣದ ಹಿಂದೆ ಅದರ ಒಂದು ಪ್ರತಿಬಿಂಬ ಉಂಟಾಗಿರ್ತದ ಅಂತಕ್ಕದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಹಾಗೆ ನೋಡ್ತಾ ಹೋಗಿ ಈ ಪ್ರತಿಬಿಂಬವನ್ನು ನಾವು ಪಾರ್ಶ್ವ ಪಲ್ಲಟ ಅಂತ ಹೇಳ್ತೀವಿ. ಅಂದರೆ ಪಾರ್ಶ್ವ ಪಲ್ಲಟವನ್ನು ಹೊಂದಿರ್ತವೆ ಅಂತ ಹೇಳ್ತೀವಿ. ಅಲ್ಲಿ ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬಗಳ ಸ್ವಭಾವಗಳಲ್ಲಿ ಈ ಪಾರ್ಶ್ವ ಪಲ್ಲಟ ಅಂತಕ್ಕಂಥದ್ದು ಕೂಡ ನಾವು ತಾವು ಇಲ್ಲಿ ಗಮನಿಸ್ಬೋದು. ಹಂಗಂದ್ರೆ ಏನು ಅಂತ ಮೊದಲು ತಿಳ್ಕೊರಿ. ಪ್ರತಿಬಿಂಬದ ಎಡಕ್ಕ ಮತ್ತು ಬಲಭಾಗಕ್ಕೆ ನೋಡಿ, ಎಡ ಹಾಗೂ ಬಲಭಾಗಗಳು ಪರಸ್ಪರ ಪಲ್ಲಟಗೊಂಡಿರುವುದನ್ನು ನಾವು ಎಂತ ಇದ್ದೀವಿ, ಪಾರ್ಶ್ವ ಪಲ್ಲಟ ಅಂತ ಹೇಳ್ತೀವಿ. ಎಡಕ್ಕೆ ಎಷ್ಟಿರುತ್ತೋ ಅಷ್ಟೇ ಬಲಭಾಗಕ್ಕೂ ಇರಬೇಕು. ಅಂದರೆ ಎಡಭಾಗದಲ್ಲಿರ್ತಕ್ಕಂಥ ವಸ್ತು ಬಲಭಾಗಕ್ಕೆ ಪರಸ್ಪರ ಏನಾಗಿರ್ಬೇಕು, ಅದು ಪಲ್ಲಟಗೊಂಡಿರಬೇಕು ಅಂತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ತಾವು ಸುಮಾರು ಉದಾಹರಣೆಗಳನ್ನು ಕಂಡಿರ್ತೀರ, ಆದರೆ ಇಲ್ಲಿ ಎರಡು ಉದಾಹರಣೆಗಳನ್ನು ತಾವು ಗಮನಿಸಿ. ವಸ್ತು ರೆಡ್ ಅಂತದ ಆರ್ ಇ ಡಿ, ಅದೇ ಪ್ರತಿಬಿಂಬ ಏನಾಗಿದೆ ನೋಡಿ, ಉಲ್ಟಾ ಆರ್ ಇ ಡಿ ಅಂತಿದೆ. ಹಾಗೆ ಆಂಬುಲೆನ್ಸನ್ನು ಕೂಡ ತಾವು ಗಮನಿಸಿ, ಇಲ್ಲಿ ಕೂಡ ತಾವು ಗಮನಿಸಬಹುದು. ಇವೆಲ್ಲ ಏನಪ್ಪ ಅಂದರೆ ಪಾರ್ಶ್ವ ಪಲ್ಲಟಕ್ಕೆ ಉದಾಹರಣೆಗಳು ಆಗಿರ್ತವೆ. ಇನ್ನು ಗೋಳೀಯ ದರ್ಪಣಗಳು ಬರೋಣ. ಸಮತಲ ದರ್ಪಣ ಆಯಿತು, ಈಗ ಗೋಳೀಯ ದರ್ಪಣಗಳು. ಪ್ರತಿಬಿಂಬಿಸುವ ಮೇಲ್ಮೈಗಳು ಗೋಳಾಕೃತಿಯನ್ನು ಹೊಂದಿದರೆ ಅವುಗಳು ನಾವು ಗೋಳೀಯ ದರ್ಪಣ ಅಂತ ಹೇಳ್ತೀವಿ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಒಳಮುಖವಾಗಿ ಬಾಗಿದ್ರೆ, ಅಂದರೆ ಗೋಳದ ಕೇಂದ್ರದ ಕಡೆಗೆ ಮುಖ ಮಾಡಿದರೆ ಅದನ್ನು ನಿಮ್ನ ದರ್ಪಣ ಅಂತ ಹೇಳ್ತೀವಿ. ಅದಕ್ಕೆ ತನಿ ಅಂತ ಕೂಡ ಹೇಳ್ತೀವಿ, ತಗ್ಗಾದ ಭಾಗ ಅಂತ. ತನಿ, ತ ಅಂದರೆ ತಗ್ಗಾದ, ನಿ ಅಂದರೆ ನಿಮ್ನ ದರ್ಪಣ ಅಂತ. ಇಲ್ಲಿ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿದ್ರೆ ಅದನ್ನು ಪೀನ್ ಮಸುರ ಅಂತ ಹೇಳ್ತೀವಿ. ನೋಡಿ, ಉಬ್ಬಿದ ಭಾಗ ಉಪ್ಪಿ ಅಂತ ಹೇಳ್ತೀವಿ. ಉಬ್ಬಿದ ಭಾಗ ಪ್ರತಿಫಲಿಸುವ ಮೇಲೆ ಉಬ್ಬಿಯದ ಪೀನ್ ದರ್ಪಣದಲ್ಲಿ ಅದನ್ನು ಉಪ್ಪಿ ಅಂಥೇಳಿ ನೆನಪಿಟ್ಕೋಬಹುದು. ಇಲ್ಲಿ ಥನಿ ಅಂದರೆ ತಗ್ಗಾದ ಭಾಗ ನಿಮ್ನ ದರ್ಪಣ, ಉಪ್ಪಿ ಅಂದರೆ ಉಬ್ಬಿದ ಭಾಗ ಪೀನ್ ದರ್ಪಣ. ಅಂದರೆ ಹೊಳಪುಳ್ಳ ಭಾಗವನ್ನು ನಾವು ಗಮನಿಸಬೇಕಾಗತ್ತೆ. ತಗ್ಗಾದ ಭಾಗ ಹೊಳಪುಳ್ಳದೋ ಉಬ್ಬಿದ ಭಾಗ ಹೊಳಪುಳ್ಳದ ಅಂತ ಗಮನಿಸಬೇಕು. ಇವು ಏನು ಗೋಳೀಯ ದರ್ಪಣದಲ್ಲಿ ಇರುವ ಎರಡು ವಿಧಗಳು. ಗೋಳೀಯ ದರ್ಪಣಗಳಲ್ಲಿ ಅಂದರೆ ಇಡೀ ಗೋಳವನ್ನು ಭಾಗ ಮಾಡಿದಾಗ ಸಿಗ್ತಕ್ಕಂಥ ದರ್ಪಣಗಳು ಒಂದು ನಿಮ್ನ ದರ್ಪಣ, ಇನ್ನೊಂದು ಪೀನ್ ದರ್ಪಣ. ಹಾಗೆ ಈ ಏರೋ ಮಾರ್ಕ್ ಹಾಕಿ ಗಮನಿಸಿದ, ಏರೋ ಮಾರ್ಕ್ ಹಾಕಿದಾರೆ ನೋಡ್ರಿ, ಪ್ರತಿಫಲಿಸುವ ಮೇಲ್ಮೈ ಏರೋ ಮಾರ್ಕ್, ಇಲ್ಲಿ ತಗ್ಗಾದ ಭಾಗ ಅದ, ಇಲ್ಲಿ ಪ್ರತಿಫಲಿಸುವ ಮೇಲ್ಮೈ ಉಬ್ಬಿದ ಭಾಗ ಅದ. ಹಾಗಾಗಿ ಉಬ್ಬಿದ ಭಾಗ ಇಲ್ಲಿ ಏನಾಗ್ತಾ ಇದೆ, ಪ್ರತಿಫಲಿಸ್ತಾ ಇದೆ. ಹಾಗಾಗಿ ಇದು ಪೀನ್ ದರ್ಪಣ. ಈ ತಗ್ಗಾದ ಭಾಗ ಪ್ರತಿಫಲಿಸ್ತಾ ಇದೆ, ಇದು ನಿಮ್ನ ದರ್ಪಣ ಅಂತಕ್ಕಂಥದ್ದು ಎಲ್ಲ ಮಕ್ಕಳಿಗೆ ಚೆನ್ನಾಗಿ ಗೊತ್ತಾಗತ್ತೆ.
ಇನ್ನು ಗೋಳೀಯ ದರ್ಪಣಗಳಿಗೆ ಸಂಬಂಧಪಟ್ಟಂಥ ಕೆಲವು ಪದಗಳ ಅರ್ಥಗಳನ್ನು ತಿಳ್ಕೊಬೇಕಾಗತ್ತೆ. ಇಲ್ಲಿ ದ್ವಿತೀಯರಂಧ್ರ ಅಂತ ಬರುತ್ತೆ. ದ್ವಿತೀಯರಂಧ್ರ ಅಂದರೆ ಏನು? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ವ್ಯಾಸವನ್ನು ದ್ವಿತೀಯರಂಧ್ರ ಅಂತ ಹೇಳ್ತೀವಿ. ಇದಕ್ಕೆ ಇಂಗ್ಲೀಷ್ನಾಗ ಅಪೆರ್ಚರ್ ಅಂತ ಹೇಳ್ತೀವಿ. ಇನ್ನು ದರ್ಪಣ ಧ್ರುವ ಅಂತ ಬರುತ್ತೆ. ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರವನ್ನು ನಾವೇಂತೀವಿ? ದರ್ಪಣ ಧ್ರುವ ಅಂತ ಹೇಳ್ತೀವಿ. ಇದನ್ನು ಕ್ಯಾಪಿಟಲ್ ಪಿ ಅಕ್ಷರದಿಂದ ಗುರುತಿಸ್ತೀವಿ, ಆ ಪಿ ಸಂಕೇತವನ್ನು ಸೂಚಿಸ್ತೀವಿ. ಇನ್ನು ವಕ್ರತಾ ಕೇಂದ್ರ ಅಂದ್ರೆ ಏನು? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಗೋಳದ ಒಂದು ಭಾಗವನ್ನು ರೂಪಿಸ್ತದೆ. ಈ ಗೋಳದ ಕೇಂದ್ರವನ್ನು ನಾವೇಂತೀವಿ? ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಅಂತ ಹೇಳ್ತೀವಿ. ಇದನ್ನೇ ಕ್ಯಾಪಿಟಲ್ ಸಿ ಅಕ್ಷರದಿಂದ ಗುರುತಿಸ್ತೀವಿ. ನಿಮ್ನ ದರ್ಪಣದಲ್ಲಿ ವಕ್ರತಾ ಕೇಂದ್ರವೇನಾಗಿರ್ತದೆ? ಅದರ ಮುಂಭಾಗದಲ್ಲಿರ್ತದೆ. ಆದರೆ ಪಿ ದರ್ಪಣದಲ್ಲಿ ವಕ್ರತಾ ಕೇಂದ್ರ ಎಲ್ಲಿರ್ತದೆ? ಅದರ ಹಿಂಭಾಗದಲ್ಲಿ ಇರುತ್ತೆ. ಇನ್ನು ಪ್ರಧಾನಾಕ್ಷ ಅಂದರೆ ಏನು? ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಮತ್ತು ಧ್ರುವದ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನು ನಾವೇಂತೀವಿ? ಪ್ರಧಾನಾಕ್ಷ ಅಂತ ಹೇಳ್ತೀವಿ. ಇನ್ನು ವಕ್ರತಾ ತ್ರಿಜ್ಯ ಅಂದ್ರೆ ಏನು? ವಕ್ರತಾ ಕೇಂದ್ರ ಮತ್ತು ದರ್ಪಣ ಧ್ರುವಗಳ ನಡುವಿನ ದೂರವನ್ನು ವಕ್ರತಾ ತ್ರಿಜ್ಯ ಅಂತ ಹೇಳ್ತೀವಿ. ಅದನ್ನೇ ಕ್ಯಾಪಿಟಲ್ ಆರ್ ಎಂಬ ಸಂಕೇತದಿಂದ ಕೂಡ ನಾವು ಸೂಚಿಸ್ತೇವೆ. ಇಲ್ಲಿ ಮುಖ್ಯವಾಗಿ ತಾವು ಗಮನಿಸ್ರಿ, ಆ, ಸಂಕೇತಗಳು ಪಿ ಅದ, ಸಿ ಅದ, ಹಾಗೆ ಆರ್ ಅದ. ಈ ಅಕ್ಷರಗಳನ್ನು ತಾವು ಗಮನಿಸಿದ್ದೇ ಆದರೆ ಈ ಸಂಕೇತಗಳು ಒಂದು ಡೈಗ್ರಾಮ್ ತೆಗೆಯುವಾಗ ಭಾಳ ಹೆಲ್ಪ್ಫುಲ್ ಆಗತ್ತೆ, ಸಹಾಯಕವಾಗತ್ತೆ. ಹಾಗಾಗಿ ಈ ಪ್ರತಿಯೊಂದು ಪದಗಳ ಅರ್ಥ ತಮಗೆ ಗೊತ್ತಿರಬೇಕಾದದ್ದು ಕಡ್ಡಾಯ. ಯಾಕಂದರೆ ಪರೀಕ್ಷೆಯಲ್ಲಿ ಸುಮಾರು ಒಂದು ನಾಲ್ಕು ಅಂಕಗಳಿಗೆ ಈ ಡೈಗ್ರಾಮ್ಗಳು ಬರುವ ಸಾಧ್ಯತೆಗಳು ಅದಾವ, ಲಕ್ಷಣಗಳು ಕೇಳುವ ಸಾಧ್ಯತೆ ಅದಾವ. ಆಮೇಲೆ ಬಹು ಆಯ್ಕೆಯಲ್ಲಿ ಕೂಡ ಈ ಪದಗಳ ಅರ್ಥದ ಮೇಲೆ ಕೇಳುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಹಾಗಾಗಿ ತಾವು ಈ ಎಲ್ಲ ಪದಗಳನ್ನು ಅರ್ಥ ಮಾಡಿಕೊಂಡ್ರೆ ವ್ಯಾಖ್ಯಾನ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಅರ್ಥಗಳನ್ನು ಅರ್ಥೈಸಿಕೊಂಡು ತಾವು ಡೈಗ್ರಾಮ್ಗಳನ್ನು ತೆಗೆಯುವ ಸಾಧ್ಯತೆ ನೂರಕ್ಕೆ ನೂರು ಅನುಕೂಲ ಆಗತ್ತೆ ಅಂತಕ್ಕದ್ದು ಕೂಡ ನಾವು ಹೇಳ್ಬೋದು. ಇಲ್ಲಿ ದ್ವಿತೀಯರಂಧ್ರ ಅಂತಕ್ಕಂಥದ್ದು ಅಪೆರ್ಚರ ಅಂತ ಹೇಳ್ತೀವಿ ನೋಡ್ರಿ. ಏನದ? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸ ಅಂತ ಬರುತ್ತೆ. ಗಣಿತದಲ್ಲಿ ತಾವು ಕಲ್ತಿರ್ತಾರಲ್ಲ ವ್ಯಾಸ ಅಂತೇಳಿ, ಹಾಂ, ಅದಕ್ಕೆ ನಾವು ಅಪೆರ್ಚರ್ ಅಂತ ಎಮ್ ಮತ್ತು ಎನ್ ಅಂತ ಬರಿತೀವಿ. ಹಾಕಿಬಿಟ್ಟು ಡಯಾಗ್ರಾಮ್ ಹಾಕಿ ಮಾಡ್ತೀವಿ. ಇಲ್ಲಿ ಕೂಡ ತಾವು ಗಮನಿಸ್ತಾ ಇದ್ದೀರಿ, ಇವುಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಅಂಶಗಳನ್ನು ತಾವು ಗಮನಿಸ್ತಾ ಹೋಗಿ. ಏನಿದೆ ನೋಡಿ, ನಿಮ್ನ ದರ್ಪಣದಲ್ಲಿ ಆಗ್ತಕ್ಕಂಥದ್ದು ಕೂಡ ತಾವು ಗಮನಿಸ್ತೀರಿ. ಅಂದರೆ ನಿಮ್ನ ದರ್ಪಣ, ಪೀನ್ ದರ್ಪಣ ಇವುಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಡೈಗ್ರಾಮ್ಗಳನ್ನು ಕೂಡ ತಾವು ಗಮನಿಸಬೇಕಾಗತ್ತೆ. ಸೊ ಇಲ್ಲಿಗೆ ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಹಲವಾರು ಪದಗಳೊಂದಿಗೆ ಇಲ್ಲಿ ನೋಡಿ, ಆ ಪದಗಳ ಒಂದು ಇದು. ಈ ಉದಾಹರಣೆಗೆ ನಿಮ್ನ ದರ್ಪಣದಲ್ಲಿ ನೋಡೋಣ. ನಿಮ್ನ ದರ್ಪಣದಲ್ಲಿ ಸಂಗಮ ಬಿಂದು ಅಂತದು. ಇಲ್ಲಿ ಸಂಗಮ ಬಿಂದುವನ್ನು ತಾವು ಕಾಣ್ತಾ ಇದ್ರೆ ಎಫ್ ಅಂತೇಳಿ. ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿನ ಬೆಳಕಿನ ಕಿರಣಗಳೇನಾಗ್ತಾವಪ್ಪ ಅಂದರೆ ನಿಮ್ನ ದರ್ಪಣದ ಮೇಲೆ ಬಿದ್ದಾಗ ಪ್ರತಿಫಲಿಸಿದ ಕಿರಣಗಳೆಲ್ಲವೂ ಪ್ರಧಾನಾಕ್ಷದ ಒಂದು ಬಿಂದುವಿನಲ್ಲಿ ಕೂಡ್ತಾವ, ಸಂಧಿಸ್ತಾವ. ಅದೇ ಬಿಂದುವನ್ನು ನಾವೇಂತೀವಿ? ಸಂಗಮ ಬಿಂದು ಅಂತ ಹೇಳ್ತೀವಿ. ಇದನ್ನು ಕ್ಯಾಪಿಟಲ್ ಅಕ್ಷರ ಎಫ್ ಸಂಕೇತದಿಂದ ಸೂಚಿಸ್ತೀವಿ. ಸಂಗಮ ಬಿಂದು ಮತ್ತು ದರ್ಪಣ ಧ್ರುವದ ನಡುವಿನ ದೂರವನ್ನು ಏನಂತೀವಿ? ಸಂಗಮ ದೂರ ಅಂತ ಹೇಳ್ತೀವಿ. ಇದನ್ನು ಸ್ಮಾಲ್ ಎಫ್ ಸಂಕೇತದಿಂದ ಗುರುತಿಸ್ತೀವಿ. ಈ ಡೈಗ್ರಾಮನ್ನು ತಾವು ಗಮನಿಸಬೇಕು. ಎ ಬಿ ಅಂತಕ್ಕಂಥದ್ದು ಒಂದು ವಸ್ತು. ಆ ವಸ್ತುವಿನ ಮೂಲಕ ಬೆಳಕಿನ ಕಿರಣಗಳು ನಿಮ್ನ ದರ್ಪಣದ ಮೇಲೆ ಬೀಳ್ತಾ ಇದ್ದಾವೆ. ಎಲ್ಲವೂ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗ್ತಕ್ಕಂಥದ್ದು ಕಾಣ್ತಾ ಇದ್ದರೆ, ಹೋದಂಥ ಎಲ್ಲ ಕಿರಣಗಳು ಈ ಪಿ ಬಿಂದುವಿನಲ್ಲಿ ಸಂಧಿಸುತ್ತವೆ ಅಂತಕ್ಕಂಥದ್ದು ಕೂಡ ಕಾಣ್ತೀರಿ. ಅಲ್ಲಿ ತಾವು ಪಿ ಅಂತಕ್ಕಂಥ ಅಕ್ಷರ, ಎಮ್ ಎನ್ ಅಂತಕ್ಕಂಥ ಅಕ್ಷರ, ಸಿ ಅಂತ ಸಂಕೇತ, ಎಲ್ಲ ಸಂಕೇತಗಳನ್ನ ತಾವು ಗಮನಿಸಿದರೆ ಮೇಲೆ ಕಲ್ತಿರ್ತಕ್ಕಂಥ ಎಲ್ಲ ಪದಗಳು ಇಲ್ಲಿ ಬರ್ತಾ ಇದ್ದಾವೆ. ಇವೆಲ್ಲ ಎಮ್ ಎನ್ ಅಂತಕ್ಕಂಥದ್ದು ಅಪೇರ್ಚರ್, ಪಿ ಅಂತಕ್ಕಂಥದ್ದು ಪ್ರಧಾನಾಕ್ಷ, ಸಿ ಅಂತಕ್ಕಂಥದ್ದು ಸೆಂಟರ್ ಆಫ್ ಕರ್ವೇಚರ್ ಅಂತ ಹೇಳ್ತೀವಿ. ಹಾಗೆ ಇಲ್ಲಿ ಪಿ ಇದೆ, ಎಫ್ ಇದೆ, small R, small L, A B ಇವೆಲ್ಲವುಗಳನ್ನು ತಾವು ಇಲ್ಲಿ ಗಮನಿಸಬೇಕಾಗತ್ತೆ. ನೆಕ್ಸ್ಟ್ ಬರ್ತಕ್ಕಂಥ ಡೈಗ್ರಾಮ ಅದು ಪಿ ದರ್ಪಣದಲ್ಲಿ ಸಂಗಮ ಬಿಂದು. ತಾವು ಗಮನಿಸಿ, ಇಲ್ಲಿ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿರುವ ಬೆಳಕಿನ ಕಿರಣಗಳು ಏನಾಗ್ತಾ ಇದ್ದಾವೆ ಇಲ್ಲಿ? ಪೀನ್ ದರ್ಪಣದ ಮೇಲೆ ಬಿದ್ದಾಗ ಅವು ಕೂಡ ಪ್ರತಿಫಲಿಸ್ತವೆ. ಪ್ರತಿಫಲಿಸಿದ ಕಿರಣಗಳು ಪ್ರಧಾನಾಕ್ಷದ ಮೇಲಿರುವ ಒಂದು ಬಿಂದುವಿನಿಂದ ಬಂದಂತೆ ಭಾಸವಾಗ್ತವೆ, ಆದರೆ ಕಾಣ್ತಾ ಇಲ್ಲ. ಆ ಈ ಬಿಂದುವನ್ನು ನಾವು ಹೇಳ್ತೀವಿ ಪೀನ್ ದರ್ಪಣದ ಸಂಗಮ ಬಿಂದು ಅಂತ ಹೇಳ್ತೀವಿ. ಇದನ್ನು ಕ್ಯಾಪಿಟಲ್ ಅಕ್ಷರ ಎಫ್ಲಿಂದ ಸೂಚಿಸಿದೆ. ಅಂದಾಜು ರೇಖೆಯನ್ನು ಎಳೆದು ಮಾಡ್ತಾ ಇದ್ದೀವಿ. ಅಂದರೆ ಹಿಂಬದಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಮುಂಭಾಗದಲ್ಲಿ ನಿಮ್ನ ದರ್ಪಣ ಕಂಡ್ರೆ ಪೀನ್ ದರ್ಪಣದಲ್ಲಿ ಹಿಂಭಾಗದಲ್ಲಿ ಕಾಣ್ತಾ ಇದ್ದೀವಿ. ಇಲ್ಲಿ ಕೂಡ ಕೆಲವೊಂದು ಸಂಕೇತಗಳನ್ನು ನಾವು ಗಮನಿಸಿ. ಎ ಬಿ ವಸ್ತು ಅದ, ಆ ವಸ್ತುವಿನ ಮೂಲಕ ಬೆಳಕಿನ ಕಿರಣಗಳು ಹೋಗ್ತಾ ಇದ್ದಾವೆ. ಎಮ್ ಎನ್ ಅಂತಕ್ಕಂಥ ಒಂದು ಅಪರ್ಚರ್, ಅದರ ಮೇಲಿಂದ ಕಿರಣಗಳು ವಾಪಸ್ ಬರ್ತಾ ಇದ್ದಾವೆ.
ಇಲ್ಲಿ ಕೂಡ ಅದೇ ಇದೆ. ಹಾಂ, ನಾವು ನೋಡಿ, R is equal to two F ಅಂತದ. ಆರ್ ಅಂದರೆ ತ್ರಿಜ್ಯ, ರೈಟ್. ನೆಕ್ಸ್ಟ್, ಗೋಳೀಯ ದರ್ಪಣಗಳಿಂದ ಪ್ರತಿಬಿಂಬಗಳ ಉಂಟಾಗುವಿಕೆ ಅಂತದ. ಇದನ್ನು ತಾವು ಗಮನಿಸಿ.